Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಜೆ ಸಂಚಿಕೆ ಏನಾಯಿತು ಅಂತ ನೋಡೋಣ. ಸಂಚಿಕೆ 114 ಇದು. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಭಾರತಿ ರೆಡಿ ಆಗ್ತಾ ಇರ್ತಾಳೆ ಮದುಮಗಳು ಥರ ಮನೆ ಬಿಟ್ಟು ಹೋಗಿ ಮುತ್ತುರಾಜನ್ನ ಮದುವೆ ಮಾಡ್ಕೊಳೋದಕ್ಕೆ. ಕಾತ್ಯಾಯಿನಿ ಇವರ ಅತ್ತೆ TV ನೋಡ್ತಾ ಇರ್ತಾರೆ. ಕಾತ್ಯಾಯಿನಿ ಬಂದು, ನಾನು ಇಲ್ಲೊಂದು ಸ್ವಲ್ಪ ಬ್ಯಾಂಕಿಗೆ ಹೋಗಿ ಬರ್ತೀನಿ ಅತ್ತೆ, ಭಾರತಿನ ಸರಿಯಾಗಿ ನೋಡ್ಕೊಳ್ಳಿ, ಅವಳು ಕಣ್ ತಪ್ಪಿಸಿ ಮನೆ ಬಿಟ್ಟು ಹೊರಗಡೆ ಹೋಗ್ಬಿಡ್ತಾಳೆ, ತುಂಬ ಛತ್ರಿ ಅವಳು, ನೋಡ್ತಾ ಇರಿ ಅಂತಂದಾಗ, ಆಯ್ತಾಯ್ತು ನೀನು ಹೋಗ್ಬಾ, ನಾನು ನೋಡ್ತಾ ಇರ್ತೀನಿ ಅಂತ ಅವರತ್ತೆ ಹೇಳ್ತಾರೆ. ಆದ್ರೂ ಬಿಡೋದಿಲ್ಲ, ಪದೇ ಪದೇ ಹೇಳ್ತಾನೆ ಇರ್ತಾಳೆ ಕಾತ್ಯಾಯಿನಿ. ಆಯ್ತಮ್ಮ ಹೋಗ್ಬಾ, ನಾನು ನೋಡ್ತೀನಿ ಅಂತ ಅವರತ್ತೆ ಹೇಳ್ತಾರೆ. ಭಾರತಿ ಇನ್ನೇನೋ ಬಿಟ್ಟಿದ್ದೀನಿ ಅಂತಂದು ಅದು ಇದು ಹುಡ್ಕೊಂಡು ಅವಳದು ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಅದು ಇದು ಏನೋ ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಕೊಂಡು ಬ್ಯಾಗಲ್ಲಿ ಇಟ್ಕೊಂಡು ಬರ್ತಾಳೆ ಹೊರಗಡೆ. ಅವ್ರ ಅಜ್ಜಿ ನೋಡಿ ಹೊರಗಡೆ ಹೋಗ್ತಾ ಇರ್ತಾಳೆ. ಅವ್ರ ಅಜ್ಜಿ, ಏ ಎಲ್ಲಿ ಹೋಗ್ತಾ ಇದೀಯಾ, ಇರು ನಿಂತ್ಕೋ ಅಂತ ಹೇಳ್ತಾರೆ. ಏ ಎಲ್ಲೋ ಹೋಗ್ತಾ ಇದೀಯಾ ನನ್ನ ಕಣ್ ತಪ್ಪಿಸಿ ಅಂತ ಅಂದಾಗ, ಇನ್ನೆಲ್ಲಿ ಹೋಗಲಿ ಅಜ್ಜಿ, ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಯಾವ ದೇವಸ್ಥಾನ, ಎಲ್ಲಿ, ಎಲ್ಲಿದೆ ಅದು ಎಲ್ಲ ವಿಚಾರಿಸ್ತಾ ಇರ್ತಾರೆ. ಅಯ್ಯೋ ಇಲ್ಲೇ ಇದೆ ಅಜ್ಜಿ, ಹೋಗಿ ಬರ್ತೀನಿ ಅಂತ ಅಂದಾಗ, ನಿನ್ನೇನೂ ಹೋಗಿದ್ದೆ ಮತ್ತೆ ಹೋಗ್ತಾ ಇದೀಯಾ, ಯಾಕೆ ಏನಾಯಿತು ಅಂತ ಕೇಳ್ತಾರೆ. ಇನ್ನು ಡೈಲಿ ಒಳ್ಳೇದಾಗಲಿ, ನನ್ನ ಮದುವೆಗೆ ಯಾವುದೇ ವಿಘ್ನ ಬರದೇ ಇರಲೋ ಹಾಗೆ ನೋಡ್ಕೊಳ್ಳಿ ಅಂತ ಡೈಲಿ ಹೋಗಿ ಬರ್ತೀನಿ ಅಜ್ಜಿ ಅಂತ ಹೇಳ್ತಾಳೆ. ಅವ್ರ ಅಜ್ಜಿಗೆ ಯಾಮಾರಿಸ್ಬಿಡ್ತಾಳೆ. ರಾಜ್ಕುಮಾರ್ ಅವ್ರದ್ದು ಒಂದೊಳ್ಳೆ ಮೂವಿ ಬರ್ತಾ ಇರುತ್ತೆ, ಅದನ್ನು ತೋರಿಸಿ ಅವ್ರಿಗೆ ಆ ಮೂವಿ ಒಳಗೆ ಮಗ್ನವಾಗಿ ಇರೋದಕ್ಕೆ ಬಿಟ್ಟು ಇವಳು ಹೋಗೋಕ್ಕೆ ರೆಡಿ ಆಗ್ತಾಳೆ. ಚಂದನ ಫುಲ್ ಟೆನ್ಸ್ ಆಗಿರ್ತಾಳೆ, ಬರ್ತಾಳೋ ಇಲ್ಲೋ ಅಂತ ಡೌಟಲ್ಲೇ ಇರ್ತಾಳೆ. ಫೋನ್ ಪದೇ ಪದೇ ಮಾಡ್ತಾ ಇರ್ತಾಳೆ. ಬಟ್ ಭಾರತಿ ಫೋನ್ ಪಿಕ್ ಮಾಡೋದೇ ಇಲ್ಲ. ಅಷ್ಟೊತ್ತಿಗೆ ಹರಿ ಬರ್ತಾನೆ. ಯಾಕೆ ಮೇಡಮ್ ತುಂಬ ಟೆನ್ಷನ್ ಆಗಿದ್ದೀರಾ, ಕೂಲಾಗಿರಿ ಅಂತ ಹೇಳಿ ಮತ್ತೆ ಅವ್ರ ಅಣ್ಣನ ಹತ್ರ ಬಂದು, ಟೆನ್ಷನ್ ಆಗಬೇಡಣ್ಣ, ಮದುವೆ ಹುಡುಗ ನೀನು, ನಗ್ತಾ ಇರು, ಕೂಲಾಗಿರು ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗೆ ಪುರೋಹಿತರು ಬರ್ತಾರೆ. ಯಾಕೆ ಇಷ್ಟು ಲೇಟ್ ಆಯಿತು ಅಂತ ಕೇಳ್ತಾನೆ ಹರಿ. ಇನ್ನೊಂದು ಮದುವೆ ಇತ್ತಪ್ಪ, ಮುಗಿಸ್ಕೊಂಡು ಬರತ್ಲೆ ಲೇಟ್ ಆಯಿತು ಅಂತ ಹೇಳ್ತಾರೆ. ಆಯ್ತಾಯಿತು, ಬೇಗ ಎಲ್ಲ ರೆಡಿ ಮಾಡ್ಕೊಳ್ಳಿ, ಎಲ್ಲ ರೆಡಿ ಮಾಡಿದ್ದೀನಿ, ಇನ್ನು ಏನೇನು ಬೇಕೋ ನೋಡಿ ಹೇಳಿ ಅಂತಂದಾಗ ಅಷ್ಟೊತ್ತಿಗೆ ಚಂದನನೂ ಬರ್ತಾಳೆ ಮಂಟಪದ ಹತ್ರ. ಅವಳಿಗೆ ಟೆನ್ಷನ್ ಆಗುತ್ತೆ, ದೇವಸ್ಥಾನದ ಬಾಗಿಲು ಎಷ್ಟೊತ್ತಿಗೆ ಮುಚ್ಚೋದು, ಆಲ್ರೆಡಿ 11 ಆಯ್ತಲ್ಲ ಅಂತ ಅಂದಾಗ, ಆಯಿತು ಮದುವೆ ಆಗುತ್ತಲ್ಲ ಅಂತ ಪದೇ ಪದೇ ಕೇಳ್ತಾ ಇರ್ತಾಳೆ ಚಂದನ ಹರಿ ಹತ್ರ. ಹೌದು ಭಾರತಿ ಬಂದರೆ ಹಾಗೆ ಆಗುತ್ತೆ ಅಂತ ಹೇಳ್ತಾನೆ. ಈ ಕಡೆ ಭಾರತಿ ಅವ್ರ ಅಪ್ಪ ಅಮ್ಮನ ಫೋಟೋ ಹೋಗ್ತಾ ನೋಡ್ತಾಳೆ. ಅವ್ರ ಅಪ್ಪನ ಫೋಟೋ ಹಿಡ್ಕೊಂಡು, ಕ್ಷಮಿಸ್ಬಿಡಪ್ಪ ನನಗೆ, ಈ ಥರ ಮಾಡ್ತಾಯಿದ್ದೀನಿ ಅಂತ ಬೇಜಾರಾಗಬೇಡ, ಮುಂದೆ ಸರಿ ಹೋಗುತ್ತೆ ಎಲ್ಲ ಅಂತ ಹೇಳಿ ಭಾವುಕಳಾಗಿರ್ತಾಳೆ. ಅವ್ರ ಅಮ್ಮಂದು ನೋಡಿಕೊಂಡು ಇನ್ನೇನು ಹೋಗ್ತಾಳೆ ಹೊರಗಡೆ. ಈ ಅಜ್ಜಿ ಟಿವಿಯಲ್ಲಿ ಫುಲ್ಲು ಮಗ್ನವಾಗಿಬಿಟ್ಟಿರ್ತಾಳೆ.
ಈ ಕಡೆ ಏನೋ ಮುತ್ತುರಾಜು ಚಂದನ ನೋಡಿ ತುಂಬ ಟೆನ್ಷನ್ ಇರೋದ್ರಿಂದ ಹೋಗ್ಲಿ ಬಿಡಮ್ಮ, ಅವಳು ಬರ್ದಿದ್ರೆ ಓಕೆ ಪರವಾಗಿಲ್ಲ, ಏನೂ ಆಗೋದಿಲ್ಲ ಅಂತ ಹೇಳಿರ್ತಾನೆ. ಬಟ್ ಬರೋದನ್ನೇ ಕಾಯ್ತಾ ಇರ್ತಾನೆ. ಇವಳು ಅವರ ಅಜ್ಜಿನ ಕಣ್ ತಪ್ಪಿಸಿ ಹೊರಗಡೆ ಬಂದು ಗೇಟ್ ಹಾಕ್ತಾ ಇರ್ತಾಳೆ. ಅಷ್ಟರಲ್ಲಿ ಅವರಮ್ಮ ಬಂದುಬಿಡ್ತಾರೆ. ಏನೇ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ತಡೆದು ನಿಲ್ಲಿಸ್ತಾರೆ. ಇಲ್ಲಮ್ಮ, ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಬ್ಯಾಗ್ ಕೊಡಿಲಿ ಅಂತ ಚೆಕ್ ಮಾಡ್ತಾರೆ. ಅದರಲ್ಲಿ ಎಲ್ಲ ಸರ್ಟಿಫಿಕೇಟ್ ಇರೋದು ನೋಡಿ ಇವರಿಗೆ ತುಂಬ ಗಾಬರಿ ಆಗುತ್ತೆ. ಬ್ಯಾಗ್ ಹಿಡ್ಕೊಂಡು ಎಲ್ಲೇ ಹೋಗ್ತಾ ಇದೀಯಾ ಅಂತ ಹೇಳಿ ಒಳಗಡೆ ಬಂದು ದೂಕ್ತಾರೆ, ದಬ್ಬಿಡ್ತಾರೆ. ಇವಳು ಸೀದಾ ಹೋಗಿ ಅಜ್ಜಿ ಕಾಲಿಗೆ ಬೀಳ್ತಾಳೆ. ನಾನು ಮನೆಯೆಲ್ಲ ಹುಡುಕ್ತಾ ಇದ್ದೀನಿ ಅಂತಾಳೆ. ಮನೆಯೆಲ್ಲ ಹುಡುಕ್ತಾ ಇದ್ದೀನಿ, ಎಲ್ಲೇ ಕಣ್ ತಪ್ಪಿಸಿ ಹೋಗಿದ್ದೆ ಅಂತ ಅವ್ರ ಅಜ್ಜಿ ಹೇಳ್ತಾರೆ. ಹೌದು ಅತ್ತೆ, ಅದಕ್ಕೆ ನಾನು ಹೇಳಿದ್ದು ಮೈಯೆಲ್ಲ ಕಣ್ಣಾಗಿ ನೋಡ್ಕೊಳ್ಳಿ ಅಂತ ಹೇಳಿದರೆ ನೀವು ಟಿವಿಯಲ್ಲಿ ಮಗ್ನವಾಗ್ಬಿಟ್ಟಿದ್ದೀರಾ, ಇವಳು ನೋಡಿದರೆ ಮನೆ ಬಿಟ್ಟು ಹೋಗ್ತಾ ಇದ್ದಾಳೆ ನೋಡಿ ಅಂತ ಬೈತಾರೆ ಅವ್ರಿಗೆ. ಎಲ್ಲ ಇಬ್ಬರು ಸೇರಿಕೊಂಡು ಎಲ್ಲೇ ಹೋಗ್ತಾ ಇದ್ದೆ ಹಾಗೆ ಹೀಗೆ ಅಂತ ಎಲ್ಲರೂ ಬೈತಾರೆ. ಎಲ್ಲಿಗೆ ಹೋಗ್ತಾ ಇದ್ದೆ ಅಂತ ಅಂದಾಗ, ಹೌದಮ್ಮ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ಬ್ಯಾಗ್ ತೊಗೊಂಡು ಮುತ್ತು ಮಾವ ಅಲ್ಲಿ ಕಾಯ್ತಾ ಇದ್ದಾರೆ, ನಾನು ಹೋಗಿ ಅವ್ರಿಗೆ ಮದುವೆ ಆಗಬೇಕು ಬಿಡಿ ನನ್ನ ಅಂತ ಜೋರಾಗಿ ಕಿರ್ಚ್ಕೋತಾಳೆ. ಹೌದಾ, ನನ್ನ ಸ್ವಂತ ಅಣ್ಣನ ಮಗನೇ ಅವನು, ನಾನೇ ಅವ್ರದ್ದು ಸಂಬಂಧ ಬಿಟ್ಟಿದ್ದೀನಿ, ನಿನಗೆ ಯಾಕೆ ಅಂತ ಅಂದಾಗ, ಹೌದಮ್ಮ ನನಗೆ ಇಷ್ಟ ಅವರು, ನಾನು ಹೋಗೇ ಹೋಗ್ತೀನಿ ಅಂತ ಅಂದಾಗ, ಹೌದಾ ಹೋಗ್ತೀಯಾ ಹೋಗು, ನೀನು ಹೆಂಗೆ ನಮ್ಮ ಸಮಾಧಿ ಮೇಲೆ ಮದುವೆ ಮಾಡ್ಕೊ ಹೋಗು, ಸುಖವಾಗಿರು ಅಂತ ಹೇಳ್ತಾಳೆ ಅಳ್ಕೊತ. ಅವ್ರ ಅತ್ತೆನೂ ತುಂಬ ಬೇಜಾರಾಗಿರ್ತಾರೆ. ಅಲ್ಲೇ ಒಂದು ಚಾಕು ಇರುತ್ತೆ, ಅದನ್ನು ತೊಗೊಂಡು ಸಾಯೋಕ್ಕೆ ಹೋಗ್ತಾಳೆ ಕಾತ್ಯಾಯಿನಿ. ಕಾತ್ಯಾಯಿನಿ ಅವ್ರ ಅತ್ತೆ, ಮೊದಲು ಚಾಕು ಬಿಡಮ್ಮ, ಮೊದಲು ಬಿಡು, ಏನು ಮಾತಾಡ್ತಾ ಇದೀಯಾ ಹಾಗೆ ಹೀಗೆ ಅಂತ ಬೈತಾರೆ. ಅದು ಹೇಳೆ ಫಸ್ಟು ಭಾರತಿ ನೋಡು ನಿಮ್ಮಮ್ಮ ಹೇಗೆ ಮಾಡ್ಕೊತ ಇದ್ದಾರೆ ಅಂತ ಹೇಳಿದಾಗ, ಆಯಿತು ಬಿಡಮ್ಮ ಫಸ್ಟು ತೆಗಿ, ನಾನು ನೀನು ಹೇಳ್ದಂಗೆ ಕೇಳ್ತೀನಿ ಅಂತ ಭಾರತಿ ಹೇಳ್ತಾಳೆ. ಅಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ video ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.